Hi friends, welcome to Ashu vlogs. ಇವತ್ತಿನ ಲಾಗ್ಸಲ್ಲಿ ನಾನು ನನ್ನ ಪುಟ್ಟ ಅಡುಗೆ ಮನೆನ ಯಾವ ರೀತಿ ಇಟ್ಕೊಂಡಿದ್ದೀನಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಸ್ಟಾರ್ಟಿಂಗಲ್ಲೇ ಫ್ರಿಜ್ ಇಟ್ಕೊಂಡಿದ್ದೀನಿ. ಫ್ರಿಜ್ ಮೇಲ್ಗಡೆ ಒಂದು ಫ್ಲವರ್ ವಾಸ್, ಹಾಗೆಯೇ ಅದ್ರ ಪಕ್ಕದಲ್ಲಿ ಕಾಯಿನ್ ಬಾಕ್ಸಸ್ಸನ್ನು ಇಟ್ಕೊಂಡಿದ್ದೀನಿ. ಸೊ ಉಳಿದಿರುವ ಕಾಯಿನ್ಗಳೆಲ್ಲ ಇದರಲ್ಲಿ ಹಾಕಿಟ್ಕೊಂಡಿರೋದು. ಈ ಕಡೆ ಪಕ್ಕದಲ್ಲಿ ಬಂದು ಶೆಲ್ಫಲ್ಲಿ ಬಾಕ್ಸಸ್ಗಳಿಟ್ಟಿದ್ದೀನಿ. ಈ ಬಾಕ್ಸ್ಗಳಲ್ಲಿ ಬೇಳೆ ಕಾಳುಗಳು, ಅಂದರೆ ದೊಡ್ಡ ದೊಡ್ಡ ಐಟಮ್ಸಲ್ಲಿ ಏನಿರುತ್ತೆ, ಈಗ ಅರ್ಧ ಕೆ ಜಿ ಒಂದು ಕೆ ಜಿ ಐಟಮ್ಸ್ ಏನಿರುತ್ತೋ ಅದನ್ನೆಲ್ಲ ಆ ಬಾಕ್ಸಲ್ಲಿ ಇಟ್ಟಿದ್ದೀನಿ. ಕೆಳಗಡೆ ಬಾಕ್ಸಲ್ಲಿ ಬಂದು ಕಾಳುಗಳು, ಅಂದರೆ ಒಂದು ಕಾಲು ಕೆ ಜಿ ಆಗೋಷ್ಟು ಕಾಳುಗಳು ಏನು ಯೂಸ್ ಮಾಡಿರ್ತೀನೋ, ಬಟಾಣಿ ಆಗಿರ್ಬೋದು, ಹುರ್ಗಡ್ಲೆ ಆಗಿರ್ಬೋದು, ಸೊ ಇಂಥದ್ದೆಲ್ಲ ಅದರಲ್ಲಿ ಹಾಕಿಟ್ಟಿರ್ತೀನಿ. ಅದ್ರ ಕೆಳಗಡೆ ಪ್ಲ್ಯಾಸ್ಟಿಕ್ ಐಟಮ್ಸಲ್ಲೆಲ್ಲ ಒಗ್ಗರಣೆ ಐಟಮ್ಸು ಹಾಗೆಯೇ ಸ್ಪೈಸಸ್ಸನ್ನು ಹಾಕಿಟ್ಕೊಂಡಿದ್ದೀನಿ. ಕೆಳಗಡೆ ಬಂದರೆ ಇಲ್ಲಿ ಪ್ಲಾಸ್ಟಿಕ್ ಐಟಮ್ಸ್ ಎಲ್ಲ, ಅಂದರೆ ಬಾಕ್ಸಸ್ಗಳೇನಾದ್ರೆ ಕಟ್ಟಬೇಕು ಅನ್ನೋದನ್ನು ಲಂಚ್ಗೆ, ಟಿಫನ್ಗೆ, ಸೊ ಅದನ್ನು ಇಟ್ಕೊಂಡಿದ್ದೀನಿ. ಈ ಸೈಡ್ ಈ ಸೈಡಲ್ಲಿ ಕುಡಿಯೋ ನೀರು ಫಿಲ್ಟರು ಈ ಸೈಡ್ ಇಟ್ಕೊಂಡಿದ್ದೀನಿ. ಹಾಗೆಯೇ ಮೇಲ್ಗಡೆ ದೊಡ್ಡ ದೊಡ್ಡ ಡಬ್ರಿಗಳು ಇಟ್ಕೊಂಡಿದ್ದೀನಿ. ಈ ಮೂರು ಡಬ್ರಿಯಲ್ಲಿ ಕೆಳಗಡೆ ರಾಗಿ ಹಿಟ್ಟು, ಗೋಧಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನು ಇಟ್ಕೊಂಡಿದ್ದೀನಿ. ಪಕ್ಕ ಹಾಗೆಯೇ ಯೂಸಸ್ ಆಗುವಂಥ ಬಾಕ್ಸ್ಗಳು ಇಟ್ಟಿದ್ದೀನಿ. ಮೇಲ್ಗಡೆ ಇರೋದು ಹಾಟ್ ಬಾಕ್ಸ್ಗಳು, ಅದು ಮೇಲ್ಗಡೆ ಇರೋದು ಅಂದರೆ ಏನು ಜಾಸ್ತಿ ಯೂಸ್ ಮಾಡಲ್ಲ ಅಂಥ ಪಾತ್ರೆಗಳೆಲ್ಲ ಮೇಲ್ಗಡೆ ಇಟ್ಕೊಂಡಿದ್ದೀನಿ. ಯೂಸ್ ಆಗೋವಂಥದ್ದು ಮಾತ್ರ ನಾನು ಕೆಳಗಡೆ ಜೋಡಿಸ್ಕೊಂಡಿದ್ದೀನಿ. ಹಾಗೆಯೇ ಕೆಳಗಡೆ ಒಂದು ಉದ್ದೊಂದೊಂದು ಪಾತ್ರೆ ಇತ್ತು, ಆದರೆ ಹಾಲು ಕುದಿಸೋ ಪಾತ್ರೆ ಜಾಸ್ತಿ ಯೂಸ್ ಮಾಡಲ್ಲ ಅಂತ ಹೇಳಿ ನಾನು ಅದರೊಳಗೆ ಸ್ಪ್ಯಾಚುಲಾಸ್ ಕ ಮತ್ತು ಚಾಕು ಆಗಿರ್ಬೋದು, ಸೊ ಅಂಥದ್ದೆಲ್ಲ ಹಾಕಿಟ್ಕೊಂಡಿದ್ದೀನಿ. ಈ ಕಡೆ ಎರಡು ರ್ಯಾಕ್ ಇದೆ. ಈ ರ್ಯಾಕ್ ಒಳಗೆ ಸ್ಪೈಸಸ್ಗಳು ಅಂದರೆ ಒಗ್ಗರಣೆ ಹಾಕೋದು ಮಸಾಲೆ ಐಟಮ್ಸ್ಗಳನ್ನ ಇಟ್ಟಿದ್ದೀನಿ. ಪಕ್ಕ ಗ್ಲಾಸ್ಗಳು, ಕಪ್ಗಳು, ಸೊ ಈ ಥರ ಇಟ್ಕೊಂಡಿದ್ದೀನಿ. ಮತ್ತು ಉಪ್ಪು. ಈ ಕಡೆ ಪಕ್ಕ ಬಂದರೆ ಸ್ಟವ್ ಇಟ್ಟಿದ್ದೀನಿ. ಹಾಗೆಯೇ ಕೆಳಗಡೆ ಬಂದರೆ ಈರುಳ್ಳಿ ರ್ಯಾಕ್ ಇಟ್ಟಿದ್ದೀನಿ. ಪಕ್ಕ ಹಂಡೆ, ಹಂಡೆಯಲ್ಲೂ ಸ್ವಲ್ಪ ಅಂದರೆ ಯೂಸ್ ಆಗದೆ ಇರೋ ಪ್ಲೇಟ್ಸು, ಗ್ಲಾಸಸ್ ಎಕ್ಸ್ಟ್ರಾ ಬೇಡದೇ ಇರೋದನ್ನೆಲ್ಲ ಅದರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಈ ಬಾ ಎರಡು ಬಾಕ್ಸಲ್ಲಿ ನಾನು ಒಂದರಲ್ಲಿ ಸಣ್ಣಕ್ಕಿ, ಒಂದರಲ್ಲಿ ದಪ್ಪಕ್ಕಿ ಹಾಕಿಟ್ಕೊಂಡಿದ್ದೀನಿ. ನನಗೆ ಅದೂ ಒಂದು ಸ್ಟೀಲ್ ಬಾಕ್ಸ್ ತೊಗೋಬೇಕು ಅಂತ ಆಸೆ ಇತ್ತು. ಸೊ ಅದನ್ನು ತೊಗೊಳ್ತೀನಿ, ನೋಡೋಣ ನೆಕ್ಸ್ಟ್ ಟೈಮ್ ತೊಗೊಳ್ಳೋಣ ಅಂತ ಸುಮ್ಮನೆ ಆಗಿದ್ದೀನಿ. ನಾನೊಂದು ಪಾತ್ರೆ ಚೀಟಿ ಹಾಕಿದ್ದೆ, ಬಟ್ ಅದರಿಂದ ಸ್ವಲ್ಪ ಮೋಸ ಹೋಗಿತ್ತು. ಹಾಗಾಗಿ ನಾನು ಅದನ್ನು ತೊಗೊಳಕ್ಕಾಗಿಲ್ಲ, ಬಟ್ ತೊಗೋಬೇಕಿತ್ತು. ಸೊ ಮೋಸ ಮಾಡಿಬಿಟ್ರು ಅವರು, ಹಾಗಾಗಿ ನನಗೆ ಅದನ್ನು ತೊಗೊಳಕ್ಕಾಗಲಿಲ್ಲ. ನೋಡೋಣ ನೆಕ್ಸ್ಟ್ ಟೈಮ್ ತೊಗೊಳ್ಳೋಣ ಅಂತ ನಾನು ಸುಮ್ಮನೆ ಬಿಟ್ಟೆ. ಸೊ ಇದು ನನ್ನ ಪುಟ್ಟ ಕಿಚನ್ ಆಗಿರುತ್ತೆ.
ಹಾಗೆಯೇ ಇವತ್ತು ಏನಾದ್ರು ಸ್ವೀಟ್ ಮಾಡೋಣ ಅಂದ್ಕೊಂಡೆ. ಸೊ ಇವತ್ತು ನನಗೆ ಅಂಗನವಾಡಿಯಲ್ಲಿ ಮಿಲೆಟ್ ಲಡ್ಡು ಅಂತ ಕೊಡ್ತಾ ಇದ್ದಾರೆ, ಪೌಷ್ಟಿಕ ಪೌಡರು. ಪ್ರೆಗ್ನೆನ್ಸಿ ಟೈಮಲ್ಲಿ ಮತ್ತು ಚಿಕ್ಕ ಮಕ್ಕಳಿಗೆಲ್ಲ ಇದನ್ನು ಕೊಡ್ತಾರೆ. ಇದನ್ನು ಉಪಯೋಗಿಸ್ಕೊಂಡು ನಾನೊಂದು ಪುಟ್ಟು ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ.
ಸಾಮಾನ್ಯವಾಗಿ ಇದನ್ನು ನಾವು ಅಕ್ಕಿ ಹಿಟ್ಟಲ್ಲಿ ಮತ್ತು ರಾಗಿ ಹಿಟ್ಟಲ್ಲೂ ಟ್ರೈ ಮಾಡಿರ್ತೀವಿ. ಬಟ್ ಇದೊಂದು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಹೇಳಿ ನಾನು ಇದರಲ್ಲೇ ಮಾಡ್ತಾಯಿದ್ದೀನಿ. ಇದು ತುಂಬಾ ಅದೆರಡಕ್ಕಿಂತನೂ ತುಂಬಾ ಪೌಷ್ಟಿಕವಾಗಿದೆ ಅಂತ ಹೇಳ್ಬೋದು. ಯಾಕೆಂದರೆ ಆ ಪ್ಯಾಕೆಟಲ್ಲಿ ಅಂದರೆ ಕಾಳುಗಳು, ಎಲ್ಲ ಥರ ಕಾಳುಗಳು, ಬೆಲ್ಲ, ಎಣ್ಣೆ, ಸೊ ಅಂಥದ್ದೆಲ್ಲ ಅದರಲ್ಲಿ ಮಿಕ್ಸ್ ಮಾಡಿ ಬಸ್ರಿ ಬಾಣಂತಿಯರಿಗೆ, ಚಿಕ್ಕ ಮಕ್ಕಳಿಗೆ ಕೊಡೋಂಥ ಫುಡ್ ಅದು. ಸೊ ಅದರಲ್ಲಿ ನಾನಿವಾಗ ಮಾಡ್ತಾ ಇರೋದ್ರಿಂದ ತುಂಬ ಪೌಷ್ಟಿಕವಾಗೂ ಇರುತ್ತೆ, ತಿನ್ನೋಕ್ಕೂ ಸ್ನ್ಯಾಕ್ಸ್ ಐಟಮ್ಸ್ಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇದನ್ನು ನಾನು ಸ್ವಲ್ಪ ಹಾಕ್ಕೊಂಡು.
ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು. ಒಂದೇ ಸಲ ಹಾಕ್ಕೊಂಡ್ರೆ ಚಪಾತಿ ಹಿಟ್ಟಾದಂಗೆ ಆಗುತ್ತೆ, ಪುಟ್ಟು ಚೆನ್ನಾಗಿ ಬರಲ್ಲ ಉಡಿ ಉಡಿಯಾಗೆ. ಈ ಥರ ಬರಬೇಕು ಅಂದರೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಆ ಗಂಟನ್ನ ಒಡಿಬೇಕು. ಹೊಡಿತಾ ಬಂದರೆ ಈ ಥರ ಬರುತ್ತೆ. ಈ ಥರ ಕರೆಕ್ಟಾಗಿರೋ ಕನ್ಸಿಸ್ಟೆನ್ಸಿ ಹಿಂಗೆ ಇರುತ್ತೆ. ನಾವು ಯಾವ ರೀತಿ ಪುಟ್ಟು ಮಾಡ್ತೀವೋ ಅದೇ ರೀತಿಯೇ. ನಾನು ಈಗ ಪುಟ್ಟಿನ ಪಾತ್ರೆ ಸಾಮಾನ್ಯ ಸಿಗತ್ತೆ, ನನ್ನ ಹತ್ರ ಅದಿಲ್ಲ. ನಾನು ಯಾವಾಗ್ಲೂ ಈ ಥರ ಇಡ್ಲಿ ಪಾತ್ರೆಯಲ್ಲೇ ಮಾಡೋದು. ಹಾಗಾಗಿ ಒಂದು ಇಡ್ಲಿ ಪಾತ್ರೆಗೆ ನೀರು ಹಾಕ್ಕೊಂಡು ಏನು ಫುಲ್ ಸ್ಟ್ಯಾಂಡ್ ಇರುತ್ತೋ ಫುಲ್ಲು ಸ್ಟ್ಯಾಂಡ್ ಇಡ್ತೀನಿ ಮೇಲ್ಗಡೆ. ಇಟ್ಬಿಟ್ಟು ಒಂದು ಕಾಟನ್ ಬಟ್ಟೆ, ಅಂದರೆ ನೆನೆಸ್ಬಾರ್ದು ಅದು ಕಾಟನ್ ಬಟ್ಟೆಗಳನ್ನ, ಹಾಗೇ ನಾವು ಅದ್ರ ಮೇಲ್ಗಡೆ ಹಾಕ್ಕೋಬೇಕಾಗತ್ತೆ. ಕಾಟನ್ ಬಟ್ಟೆ ಅಂದರೆ ಇವಾಗ ನೆನೆಸ್ಬಿಟ್ರೆ ಆ ಹಿಟ್ಟೆಲ್ಲ ಅದಕ್ಕೆ ಅಂಟ್ಕೊಬಿಡತ್ತೆ, ಗಂಟು ಮುದ್ದೆ ಮುದ್ದೆ ಥರ ಆಗ್ಬಿಡುತ್ತೆ.
ಬಟ್ಟೆಯಲ್ಲೇ ನಾವು ಅದನ್ನು ಮಿಕ್ಸ್ ಮಾಡ್ಕೊಂಡಿರೋದನ್ನು ಹಾಕ್ಕೋಬೇಕಾಗತ್ತೆ.
ಹಾಗಾಗಿ
ಇದನ್ನು ಹಾಕ್ಕೊಂಡು ನಾನೊಂದು ಹತ್ತು ನಿಮಿಷ ಬೇಯಿಸ್ಕೊತೀನಿ ಕಂಪ್ಲೀಟಾಗಿ.
ಹಿಟ್ಟು ಮಾಡೋ ಪಾತ್ರೆ ಇದ್ದಿದ್ದರೆ ಅದ್ರ ಒಳಗಡೆನೆ ನಾವು ಹಿಟ್ಟು ಹಾಕ್ಕೊಂಡು ಅದ್ರ ಮೇಲೆ ಕೊಬ್ಬರಿ ಮತ್ತು ಸಕ್ಕರೆನೂ ಸೇರಿಸ್ಕೊಳ್ತಿದ್ವಿ. ಅದೇ ಲೇಯರ್ ಬೈ ಲೇಯರ್ ಪುಟ್ಟು ಮತ್ತು ಕೊಬ್ಬರಿ, ಅದ್ರ ಮೇಲೆ ಮತ್ತೆ ಪುಟ್ಟು, ಅದ್ರ ಮೇಲೆ ಕೊಬ್ಬರಿ, ಆ ಥರ ಹಾಕಿ ನಾವು ಬೇಯಿಸ್ಕೊತಾ ಇದ್ವಿ. ಬಟ್ ಇದರಲ್ಲಿ ಹಂಗೆ ಆಗ್ತಾಯಿಲ್ಲ. ಹಾಗಾಗಿ ನಾನು ತೆಂಗಿನಕಾಯಿನ ಈಗ ಫಸ್ಟು ತುರ್ಕೊತೀನಿ. ನಾನು ಸಾಮಾನ್ಯ ತೆಂಗಿನಕಾಯಿ ತುರಿಯೋದಿಲ್ಲ, ಸ್ವಲ್ಪ ದೊಡ್ಡ ದೊಡ್ಡದಾಗೆ ಕಟ್ ಮಾಡಿಕೊಂಡು ಸಣ್ಣ ಜಾರಿಗೆ ಹಾಕ್ಕೊಂಡು ಅದನ್ನು ರಿವರ್ಸ್ನ ತುರಿತೀನಿ. ರಿವರ್ಸ್ ರುಬ್ಕೊಂಡ್ರೆ ಅದು ತರಿ ತರಿಯಾಗೇ ಬರುತ್ತೆ, ಮಾಮೂಲಿ ತುರಿದಂಗೆ. ಈಗ ತಗೊಂಡಿರೋ ತೆಂಗಿನಕಾಯಿಗೆ ಒಂದು ಏಲಕ್ಕಿ ಹಾಕಿ ರಿವರ್ಸಲ್ಲಿ ನಾನು ಜಾರ್ ಮಿಕ್ಸ್ ಮಾಡ್ಕೊಳ್ತೀನಿ. ರಿವರ್ಸಲ್ಲಿ ಈ ಥರ ಮಾಡ್ಕೊಳ್ತಾ ಇದ್ದರೆ ತುರಿದಿರೋ ಹಾಗೇ ಬರುತ್ತೆ ಸಾಮಾನ್ಯ. ನಾನು ಹಾಗಾಗಿ ಈ ಥರ ರಿವರ್ಸಲ್ಲಿ ಮಾಡ್ಕೊಳ್ತೀನಿ. ಅದರಲ್ಲಿ ನಾವು ಪುಟ್ಟಿನ ಪಾತ್ರೆಯಲ್ಲಿ ಇನ್ನೂ ಚೆನ್ನಾಗೇ ಬರುತ್ತೆ. ಸೊ ನಾನು ಇದರಲ್ಲಿ ಯಾವಾಗಲೂ ನಾನು ಸಾಮಾನ್ಯ ಈ ಪಾತ್ರೆಯಲ್ಲೇ ಮಾಡೋದು. ಏನು ಡಿಫ್ರೆನ್ಸ್ ಏನೂ ಇಲ್ಲ, ಅದರಲ್ಲೆಲ್ಲ ಒಂದೇ ಸಲ ಹಾಕಿ ಮಾಡ್ತೀವಿ. ಇದರಲ್ಲಿ ಒಂಚೂರು ನಾವು ಎಕ್ಸ್ಟ್ರಾ ಮೇಲ್ಗಡೆ ಬೆಂದಾದಮೇಲೆ ಇವಾಗ ತ ಏನು ತುರ್ಕೊಂಡಿರ್ತೀವೋ ಆ ಒಂದು ತೆಂಗಿನಕಾಯಿನ ಇದ್ರ ಮೇಲ್ಗಡೆನೇ ಹಾಕ್ಕೊಳ್ತೀವಿ. ಹಾಕ್ಕೊಂಡು ಒಂದೆರಡು ನಿಮಿಷ ಆ ಹಬೆಲೆ ಸ್ವಲ್ಪ ತೆಂಗಿನಕಾಯಿನೂ ಬೇಯಬೇಕಾಗತ್ತೆ. ಸೊ ಅದನ್ನು ಇವಾಗ ನಾನು ಅದಕ್ಕೆ ತುರಿದಿರೋ ಏನು ತೆಂಗಿನಕಾಯಿ ಇತ್ತು ಅದನ್ನು ಅದ್ರ ಮೇಲೆ ಹಾಕ್ಕೊಂಡು ಬೇಯಿಸ್ಕೊತೀನಿ.
ಅಂದರೆ ತುಂಬ ಪೌಷ್ಟಿಕವಾಗಿರೋದಿದು. ಮಕ್ಕಳು ಇವಾಗ ಹಂಗೆ ತಿನ್ನಲ್ಲ, ಕೆಲವೊಬ್ಬರು ಅದನ್ನು ಅಂಗನವಾಡಿ ಹಿಟ್ಟನ್ನು ತಿನ್ನೋಕ್ಕೆ ಇಷ್ಟಪಡಲ್ಲ. ಈ ಥರನೂ ಅವರು ಮಾಡ್ಕೊಂಡು ತಿನ್ಬೋದು, ಸ್ವಲ್ಪ ಡಿಫ್ರೆಂಟಾಗಿರತ್ತೆ ಟೇಸ್ಟು. ಈಗ ತೆಂಗಿನ ತುರಿ ಎಲ್ಲ ಅದ್ರ ಮೇಲೆ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಹಬೆಲೆ ಅದ್ರ ಜೊತೆಗೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಸೊ ಅದರಲ್ಲೇ ಚೆನ್ನಾಗಿ ಬೆಂದರೆ ಚೆನ್ನಾಗೇ ಇರುತ್ತೆ. ಹಂಗಾಗಿ ಕೆಳಗೆ ಇಳಿಸಿನೂ ಹಾಕೋಬೋದು, ಅದ್ರ ಮೇಲೆ ಹಬೆಲೂ ಬೇಯಿಸ್ಕೊಬೋದು. ಈಗ ನಾನು ಯಾವ ಪಾತ್ರೆಯಲ್ಲಿ ಕಲಿಸ್ಕೊಂಡಿದ್ನೋ ಹಿಟ್ಟು ಅದೇ ಪಾತ್ರೆಗೆ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡಿದ್ದಾದಮೇಲೆ ಇದ್ರ ಜೊತೆಗೆ ನೀವು ಇನ್ನೂ ಒಂದು ಎರಡು ಮೂರು ಸ್ಪೂನು ಸಕ್ಕರೆನೂ ಆ್ಯಡ್ ಮಾಡ್ಕೋಬೋದು. ಯಾಕೆ ಅಂದರೆ ಇದರಲ್ಲಿ ಬೆಲ್ಲ ಆಲ್ರೆಡಿ ಹಾಕಿರ್ತಾರೆ, ಆ ಪುಟ್ಟು ಏನು ಇರುತ್ತೋ ಅದರಲ್ಲೇ ಇರುತ್ತೆ. ನಾನೀಗ ಎಕ್ಸ್ಟ್ರಾ ಸ್ವೀಟ್ ಬೇಕು ಅಂತ ಹೇಳಿ ನಾನು ಎಕ್ಸ್ಟ್ರಾ ಒಂದು ಎರಡು ಮೂರು ಸ್ಪೂನ್ ಹಾಕ್ಕೊಳ್ತಿದ್ದೀನಿ. ಅಷ್ಟೇ ಸ್ವೀಟ್ ಸಾಕು ಅನ್ನೋದಿದ್ದರೆ ಅಷ್ಟರಲ್ಲೇ ಬಿಡ್ಬೋದು ತೆಂಗಿನ ತುರಿ ಹಾಕ್ಕೊಂಡು. ನಾನು ಎಕ್ಸ್ಟ್ರಾ ಒಂದು ಎರಡು ಮೂರು ಸ್ಪೂನ್ ಬೇಕು ಅಂತ ಹೇಳಿ ಅದ್ರ ಜೊತೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗಿ ಬಂದಿತ್ತು, ನೋಡ್ತಾ ಇರ್ಬೋದು, ಒಂಥರ ಡಿಫ್ರೆಂಟ್ ಟೇಸ್ಟ್ ಇದು. ಒಂದು ಸಲ ಟ್ರೈ ಮಾಡೋಣ ಅಂತ ಹೇಳಿ ಮಾಡಿದ್ದೆ, ಅದ್ಭುತವಾಗಿ ಬಂದಾಯಿತು. ಈಗ ಒಂದು ಸಲ ಟೇಸ್ಟ್ ಮಾಡ್ತೀನಿ. ನಾನು ಇದು ಫಸ್ಟ್ ಟೈಮ್ ಮಾಡೋಣ ಅಂತ ಮಾಡಿದ್ದು, ಹೇಳೋಕ್ಕಾಗಲಿಲ್ಲ, ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆಯೇ ಇವತ್ತು ಬೆಳಗ್ಗೆಯಿಂದ ಸ್ವಲ್ಪ ಯಾವುದ್ರಲ್ಲೂ ಕೆಲಸದಲ್ಲೂ ಮೂಡಿರಲಿಲ್ಲ. ಯಾಕೆ ಅಂದರೆ ಒಂದೊಂದೇ ಪ್ರಾಬ್ಲಮ್ಮು ಬ್ಯಾಕ್ ಟು ಬ್ಯಾಕ್ ಬರ್ತಾನೆ ಇತ್ತು. ಏನಂದರೆ ಮೊಬೈಲ್ ಬೇರೆ ಹಾಳಾಗಿತ್ತು, ಸೌಂಡ್ ಪ್ರಾಬ್ಲಮ್ ಆಗಿ. ಜೊತೆಗೆ ಬೆಳಗ್ಗೆ ನನ್ನ ಮಗಳು ಟಿ ವಿ ಹಾಕ್ಕೊಂಡು ನೋಡ್ತಾಯಿದ್ಲು, ಸಡನ್ನಾಗಿ ಟಿ ವಿ ಆಫ್ ಆಯಿತು. ಇದೇನಪ್ಪ ಇದು ಸಡನ್ನಾಗಿ ಆಫ್ ಆಯ್ತಲ್ಲ. ಈಗ ಸಾಮಾನ್ಯ ಎಲ್ ಇ ಡಿ ಟಿ ವಿಗಳು ಅಂದರೆ ಖರ್ಚು ಜಾಸ್ತಿ ಇರುತ್ತೆ ರಿಪೇರಿ ಮಾಡೋಕ್ಕೆ. ತಗೊಂಡೋಗಿ ಕೇಳಿದ್ರೆ ನಾಲ್ಕು ಸಾವಿರ ರೂಪಾಯಿ ಅಂತ ಹೇಳಿದ್ರು ರಿಪೇರಿ ಮಾಡಿಸ್ಲಿಕ್ಕೆ. ಬಟ್ ನನ್ನ ಪ್ರಕಾರ ಎಲ್ ಇ ಡಿ ಟಿ ವಿಗಳು ತೊಗೊಂಡ್ರೆ ಅದನ್ನು ನಾವು ಅಬ್ಬಬ್ಬ ಅಂದರೆ ಒಂದು ಮೂರು ವರ್ಷ ನಾಲ್ಕು ವರ್ಷ ಅಷ್ಟೇ ಉಪಯೋಗ್ಸೋಕ್ಕಾಗೋದು. ಯಾಕೆ ಅಂದರೆ ಅದ್ರದ್ದು ವ್ಯಾಲಿಡಿಟಿನೇ ಅಷ್ಟೇ ಇರೋದು. ನಾವು ಎಲ್ ಜಿ ತೊಗೋಬೋದು, ಸೋನಿ ತೊಗೋಬೋದು, ಯಾವುದೇ ಬ್ರ್ಯಾಂಡೆಡ್ ಟಿ ವಿ ತೊಗೊಂಡ್ರು ನಮಗೆ ಸಿಗೋದು ನಾಲ್ಕು ವರ್ಷ ಅಷ್ಟೇ.
ಆ ಥರ ತೊಗೊಂಡ್ರೆ ನಮಗೆ ಮುಂಚೆ ಎಲ್ಲ ಒಂದು ಹತ್ತು ವರ್ಷ ಹದಿನೈದು ವರ್ಷ ಅಂತೂ ಮಾತೇ ರಿಪೇರಿ ಅನ್ನೋ ಮಾತೇ ಬರ್ತಿರಲಿಲ್ಲ.
ಅದನ್ನು ನೋಡೋಕ್ಕೆ ಅದ್ರ ಮೇಲುಗಡೆ ನಮಗೆ ಸಿಗೋದಿಲ್ಲ.
ಬಟ್ ಈಗ ಏನಪ್ಪ ಅಂದರೆ ಈಗ L E D T V ಬಂದು ಮೂರು ವರ್ಷ ನಾಲ್ಕು ವರ್ಷ ಅಷ್ಟೇ ಅದಕ್ಕೆ ಆಯಸ್ಸು ಅನ್ಬೋದು.
ಮಾಮೂಲಿ ಹಿಂದಿಂದು ಡೂಮ್ T V ಎಲ್ಲ ಬರ್ತಿತ್ತಲ್ಲ. ನಾವು ತೊಗೊಂಡು ನಾಲ್ಕು ವರ್ಷ ಆಯಿತು, ಈಗ ಆಲ್ರೆಡಿ ಹಾಳಾಗಿದೆ. ರಿಪೇರಿಗೆ ತಗೊಂಡೋಗಿ ಕೊಟ್ಟರೆ ನಾಲ್ಕು ಸಾವಿರ ರೂಪಾಯಿ ಅಂತ ಹೇಳಿದ್ರು. ಅಂದರೆ ಇವಾಗ ನಾವು ರಿಪೇರಿ ಮಾಡ್ತೀವಿ ಮಾಡಿಸ್ತೀವಿ ಅಂದ್ರೂ ಪದೇ ಪದೇ ಅದು ರಿಪೇರಿ ಆಗ್ತಾ ಇರುತ್ತೆ, ಸುಮ್ಮನೆ ದುಡ್ಡು ವೇಸ್ಟು. ಹಾಗಾಗಿ ನಾವು ಹೋಗಿ ಶೋರೂಮಲ್ಲೇ ನೋಡೋಣ ಮತ್ತೇನು ಅಂತ ಹೇಳಿ ಹೋಗಿ ನೋಡ್ಕೊ ಬಂದಿದ್ವಿ. ಯಾವುದೋ P H S P H X ಅಂತ ಬ್ರ್ಯಾಂಡ್ ಯಾವುದೋ ತೋರಿಸಿದ್ರು.
ಸೊ ಅದನ್ನೇ ನೋಡ್ತಾ ಇದ್ವಿ, ಫಾರ್ಟಿ ತ್ರೀ ಇಂಚಸ್ಸಿಂದು. ಸೊ ಅದನ್ನೇ ನೋಡ್ತಾ ಇದ್ದೀವಿ. ಏನೇ ಆದರೂ ಈ ಥರ ಇದೂ ಅಷ್ಟೇ ಒಂದು ನಾಲ್ಕು ವರ್ಷ ಬರ್ಬೋದು ಅಷ್ಟೇ. ಟಿ ವಿಗಂತಲೇ ನಾಲ್ಕು ವರ್ಷಕ್ಕೊಂದು ಸಲ ಒಂದು ಮೂವತ್ತು ಸಾವಿರ ಎತ್ತಿಟ್ಕೋಬೇಕು ಅನಿಸುತ್ತೇನಪ್ಪ. ಆದ್ರೂ ಹಳೇ ಟಿ ವಿಗಳ ಥರ ಬರೋದಿಲ್ಲ ಇವಕ್ಕೆಲ್ಲ ಇವೆಲ್ಲ. ಸೊ ಕೊನೆಗೂ ತಂದ್ವಿ, ಏನು ಮಾಡೋಕ್ಕಾಗಲ್ಲ. ಈಗ ಮಕ್ಳಂದ್ಮೇಲೆ ಮನೇಲಿ ಟಿ ವಿ ಇಲ್ಲದೆ ಇರೋಕ್ಕಾಗಲ್ಲ. ಒಂದಿನ ಒಂದೆರಡು ದಿನ ಆಗಿತ್ತೇನೋ ಟಿ ವಿ ಹಾಳಾಗಿ, ನಮಗಂತೂ ಸಿಕ್ಕಾಪಟ್ಟೆ ಬೇಜಾರಾಗೋಯಿತು, ಯಾವಾಗ ತರ್ತೀವೋ ಅಂತ. ಕೊನೆಗೂ ತಂದ್ವಿ. ಅದೇ ಫಾರ್ಟಿ ತ್ರೀ ಇಂಚಸ್ಸಿಂದು ಪಿ ಎಚ್ ಎಕ್ಸು ತಂದ್ವಿ ಟಿ ವಿ ತಂದ್ವಿ.
ಟಿ ವಿ ಹಿಂದೆ ವಾಲ್ ಮೌಂಟ್ ಇರುತ್ತಲ್ಲ, ಅದು ಕ್ಯಾಬಿನ್ಗೆ ಕೂರ್ತಾ ಇರಲಿಲ್ಲ.
ಬಟ್ ಅದು
ಹಳೇದೇ ವಾಲ್ ಮೌಂಟ್ ಇತ್ತು. ಹಂಗಾಗಿ ಕಾರ್ಪೆಂಟರು ಅದನ್ನು ಟಿ ವಿದು ಈಗೇನು ಕೊಟ್ಟಿದ್ದಾರೋ ಅದರದ್ದೇ ಚೇಂಜ್ ಮಾಡಿ ಮತ್ತೆ ಅದನ್ನು ಮೆಷರ್ಮೆಂಟ್ ತೊಗೊಂಡು ಫಸ್ಟಿಂದ ಅದನ್ನು ತೆಗೆದು ಹಾಕ್ತಾ ಇದ್ದಾರೆ. ಸೊ ಪ್ರತಿ ಸಲವೂ ಹೀಗೆ ಮಾಡಬೇಕು ಅನಿಸುತ್ತೆ, ಒಂದೊಂದು ಟಿ ವಿ ತಂದಾಗಲೂ ಒಂದೊಂದು ಥರ ಹೀಗೆ ಮಾಡಬೇಕು ಅನಿಸುತ್ತೆ. ಕೊನೆಗೂ ಟಿ ವಿ ತಂದಾಯಿತು. ಬಟ್ ಏನು ಅಂದರೆ ಕ್ಲಾರಿಟಿ ಬಂದು ಚೆನ್ನಾಗಿ ಅಷ್ಟೊಂದು ಸಿಗ್ತಾ ಇಲ್ಲ. ಯಾಕೆಂದರೆ ಇದು ಸೆಟಪ್ ಬಾಕ್ಸು ಹಳೆಯದು, ನಾರ್ಮಲ್ ಸೆಟಪ್ ಬಾಕ್ಸಿಂದು ಅದು. ಅಂದರೆ ನಾರ್ಮಲ್ ಟಿ ವಿ ಈಗೇನು ತರ್ಟಿ ಟೂ ಇಂಚಿಗೆ ಏನಿರುತ್ತೋ ಆ ಟಿ ವಿದದು, ಹಾಗಾಗಿ ಅದಕ್ಕೆ ಕರೆಕ್ಟಾಗಿತ್ತು. ಇದಕ್ಕೆ ಕ್ಲಾರಿಟಿ ಚೆನ್ನಾಗಿ ಸಿಗ್ತಾ ಇಲ್ಲ. ಹಾಗಾಗಿ ಇದಕ್ಕೆ ಎಚ್ ಡಿ ಸೆಟಪ್ ಬಾಕ್ಸೇ ಹಾಕಿಸ್ಬೇಕು ಅಂತ ಹೇಳಿದ್ರು. ಸದ್ಯಕ್ಕಿರಲಿ ನೋಡೋಣ ಅಂತ ಹೇಳಿ ಈಗ ಸದ್ಯಕ್ಕೆ ಅದ್ರದ್ದೇ ನೋಡ್ತಿದ್ದೀವಿ.
ಎಚ್ ಡಿ ತರೋವರೆಗೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ.
ಅಷ್ಟೊಂದು ಕ್ಲಾರಿಟಿ ಏನು ಸಿಗ್ತಾ ಇಲ್ಲ, ಬಟ್ ಓಕೆ.
ಬಟ್ ಇನ್ನೊಂದು ಏನು ಅಂತಂದರೆ, ನಾವು ಟಿ ವಿಗೆ ಮಾತ್ರ ಯಾವುದೇ ಕಾರಣಕ್ಕೂ ಐವತ್ತೆರಡು ಇಂಚು ಆ ಥರ ಏನು ದೊಡ್ಡ ದೊಡ್ಡ ತೊಗೋತೀವೋ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋಗಬಾರ್ದು. ನಾವು ಯಾವುದೇ ಬ್ರ್ಯಾಂಡೆಡು ಎಲ್ ಜಿ ಆಗಿರ್ಬೋದು, ಸೋನಿ, ಸ್ಯಾಮ್ಸಂಗು ಏನೇ ತೊಗೊಳ್ಳಿ, ನಮಗದು ನಿಜವಾಗ್ಲೂ ಲಾಸ್ ಅಂತಲೇ ಹೇಳ್ಬೋದು ಟಿ ವಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ. ಬರೀ ಮೂರು ವರ್ಷ ನಾಲ್ಕು ವರ್ಷಕ್ಕೆ ನಾವು ಐವತ್ತು ಸಾವಿರ ನಲ್ವತ್ತು ಸಾವಿರ ಗಟ್ಟಲೆ ತೊಗೊಂಡಿಟ್ಕೊಂಡು ನೋಡ್ತೀವಿ ಅಂದರೆ ಮಿಡಲ್ ಕ್ಲಾಸ್ ಜನಕ್ಕೆ ತುಂಬಾ ಪ್ರಾಬ್ಲಮ್ ಅನಿಸುತ್ತೆ ಇದು. ಈಗೇನೋ ತಂದಿರೋ ಖುಷಿಗೆ ನಾಲ್ಕು ಜನದ ಮುಂದೆ ಏನೋ ಇಟ್ಕೋಬೋದು, ಬಟ್ ಒಂದು ಮೂರು ನಾಲ್ಕು ವರ್ಷ ಆದಮೇಲೆ ಅದನ್ನು ಕೊಡೋಕ್ಕೂ ಅಷ್ಟು ದೊಡ್ಡ ಟಿ ವಿ ಕೊಡೋದಕ್ಕೂ ಹೊಟ್ಟೆ ಉರಿಯುತ್ತೆ. ರಿಪೇರಿ ನೋಡಿದ್ರೆ ನಾಲ್ಕು ಸಾವಿರ ಐದು ಸಾವಿರದವರೆಗೂ ರಿಪೇರಿ ಹೇಳ್ತಾರೆ. ಹೋಗಲಿ ಒಂದು ಸಲ ಮಾಡಿಸೋಣ ಬಿಡು ಅಂತಂದರೆ ಹಾಗೂ ಆಗಲ್ಲ, ಪದೇ ಪದೇ ಮಾಡಿಸ್ತಾನೆ ಇರಬೇಕಾಗತ್ತೆ. ಕೊನೆಗೆ ವಿಧಿ ಇಲ್ಲದೆ ಬೇರೆ ತಗೊಳ್ಳೇಬೇಕಾಗತ್ತೆ. ಆ ಥರ ಒಂದು ಪರಿಸ್ಥಿತಿ. ಬಟ್ ಏನೇ ಆದರೂ ಓಲ್ಡ್ is gold ಇವನ್ ಗೋಲ್ಡ್ ಅಂತೀವಲ್ಲ, ಸೊ ಹಳೇದೇ ಯಾವಾಗಲೂ ಬೆಸ್ಟ್ ಅನಿಸುತ್ತೆ ನನ್ನ ಪ್ರಕಾರ. ಬಟ್ ಏನೂ ಮಾಡೋಕ್ಕಾಗಲ್ಲ. ಈಗ ಯಾವ ಶೋ ರೂಮಲ್ಲಿ ನೋಡಿದ್ರೂ ಹಳೆ ಟಿ ವಿಗಳಂತೂ ಇಲ್ಲವೇ ಇಲ್ಲ. ಎಲ್ಲ ಕಡೆಯೂ ಗೋಡೆ ಮೇಲೆ ಎಲ್ ಇ ಡಿ ಟಿ ವಿಗಳೇ ನೇತಾಕಿರ್ತಾರೆ.
ತಗೊಳ್ತೀವಿ ಹಳೇದು ಅಂತಂದ್ರೂ ಎಲ್ಲೂ ಇಲ್ಲ ಅನಿಸುತ್ತೆ. ನಾವು ಹೋಗಿ ಶೋರೂಮಲ್ಲಿ ನೋಡಿದ್ರೆ ಹಳೇದು ಒಂದೂ ಇರಲಿಲ್ಲ. ಯಾವುದೋ ಸೆಕೆಂಡ್ ಹ್ಯಾಂಡದು ಮಾತ್ರ ಹಳೆವು ಪಳೆವು ಇಟ್ಕೊಂಡಿದ್ರು ಬಿಟ್ಟರೆ ಹಳೆ ಡೂಮ್ ಟಿ ವಿಗಳು ಯಾವುದೂ ಇಲ್ಲ. ನೋಡೋಣ ಮುಂದೆ ಯಾವ ಥರ ಆಗುತ್ತೆ ಅಂತ ಹೇಳಿ ಕೊನೆಗೆ ಅದನ್ನೇ ತಂದು ಹಾಕಿದ್ದೀವಿ. ಹಾಗೆ ಇವಾಗ ತಿಂಡಿಗೆ ನಾನು ಪೂರಿ ಮತ್ತು ಸಾಗು ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೆ. ನಾನು ಸಾಮಾನ್ಯವಾಗಿ ಒಂದು ಮೈದಾ ಹಿಟ್ಟಲ್ಲಿ ಮಾಡೋಣ ಅಂತ ಮಾಡ್ತೀನಿ. ಬಟ್ ಮೈದಾ ಹಿಟ್ಟಲ್ಲಿ ಮಾಡಿದರೆ ಒಳ್ಳೆ ಗ ಸ್ಟಾರ್ಟಿಂಗಲ್ಲಿ ಎಣ್ಣೆಗೆ ಹಾಕಿ ಕರೆದ್ರೆ ಮೆತ್ತಗಿರುತ್ತೆ, ಇನ್ನೂ ಒಂದು ಎರಡು ಅವರ್ ಆದರೆ ಗಟ್ಟಿಯಾಗಿ ಹೋಗಿರುತ್ತೆ, ಎಳೆಯೋಕ್ಕೂ ಆಗಲ್ಲ, ಒಳ್ಳೆ ರಬ್ಬರ್ ಎಳ್ದಂಗೆ ಆಗ್ತಿರತ್ತೆ. ಹಾಗಾಗಿ ಗೋಧಿ ಹಿಟ್ಟಲ್ಲೇ ಮಾಡ್ತಾಯಿದ್ದೀನಿ ಇವಾಗ. ಅದಕ್ಕೆ ತರಕಾರಿ ಸಾಗು ಮಾಡ್ಕೊಳ್ತಾ ಇದ್ದೀನಿ. ಈಗ ಗೋಧಿ ಹಿಟ್ಟೆಲ್ಲ ಕಲಿಸ್ಕೊಂಡು ಇಟ್ಟಿದ್ದೀನಿ. ಬಟ್ ಇದರಲ್ಲೂ ಒಂದು ಟ್ರಿಕ್ಸ್ ಇದೆ, ಅದನ್ನು ಉಪಯೋಗಿಸ್ಕೊಂಡು ಮಾಡಿದ್ರೆ ಸಾಫ್ಟಾಗಿ ಬರ್ಬೋದು. ಈಗ ನಾನು ಸಾಗು ಮಾಡೋದಕ್ಕೆ ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ ಎಲ್ಲದನ್ನು ಮಿಕ್ಸಿ, ತೆಂಗಿನಕಾಯಿ ಎಲ್ಲದನ್ನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಸ್ಪೈಸಸ್ ಬಂದು ನಾನು ಕಡಲೆ ಒಂದು ಎರಡು ಸ್ಪೂನ್ ಆಗೋಷ್ಟು ನಾನು ಸೇರಿಸ್ಕೊತೀನಿ. ಅದು ಒಂದು ತಿಕ್ನೆಸ್ ಕೊಡಲಿ, ಒಂಥರ ಟೇಸ್ಟು ಬೇರೆ ಥರ ಬರುತ್ತೆ ಸಾಗುಗೆ.
ಈಗ ಒಂದು ಕುಕ್ಕರ್ ಇಟ್ಕೊಂಡು ಎಣ್ಣೆ ಹಾಕ್ಕೊಳ್ತೀನಿ.
ಹಾಗಾಗಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಡಲೆ ಸೇರಿಸ್ಕೊಳ್ತೀನಿ.
ಎಣ್ಣೆ ಹಾಕಿದ ಮೇಲೆ ಎಕ್ಸ್ಟ್ರಾ ಬೇರೆ ಏನೂ ಹಾಕಲ್ಲ, ಸಾಸಿವೆ ಒಂದು ಹಾಕ್ತೀನಿ ಮತ್ತು ಕರ್ಬೇವಿನ ಸೊಪ್ಪು ಹಾಕ್ತೀನಿ ಅಷ್ಟೇ.
ಜೊತೆಗೆ ಚಕ್ಕೆ, ಲವಂಗ, ಏಲಕ್ಕಿ ಇದು ಮೂರೂ ಸ್ವಲ್ಪ ಸೇರಿಸ್ಕೊಳ್ತೀನಿ.
ಈರುಳ್ಳಿ ಆ ಥರದ್ದೆಲ್ಲ ಏನು ಬೇಡ.
ಈಗ ಹೆಚ್ಚಿಟ್ಕೊಂಡಿರೋ ತರಕಾರಿನೂ ಸೇರಿಸ್ಕೊಂಡಿದ್ದೀನಿ. ತರಕಾರಿ ಬಂದು ಒಂದು ಬದನೆಕಾಯಿ, ಒಂದು ಕ್ಯಾರೆಟು ಮತ್ತು ಬೀನ್ಸು ಇಷ್ಟೇ ಹಾಕಿರೋದು, ಬೇರೆ ಏನೂ ಹಾಕಿಲ್ಲ. ಬೇರೆ ಏನಾದರೆ ಬೇಕಂದರೆ ಸೇರಿಸ್ಕೋಬೋದು. ಜೊತೆಗೆ ಒಂದು ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಹಾಕೊ ಹಾಕಿ ಚೆನ್ನಾಗಿ ಆ ಎಣ್ಣೆಯಲ್ಲೇ ಬಾಡಿಸ್ಕೊಳ್ತೀನಿ. ಆ ಎಣ್ಣೆಯಲ್ಲೇ ಚೆನ್ನಾಗಿ ಹಿಡಿಯುತ್ತೆ. ಈ ಕ ಈ ಟೈಮಲ್ಲಿ ನಾನು ಅಚ್ಕಾರದ ಪುಡಿ ಮತ್ತು ಧನಿಯಾ ಪುಡಿ ಸೇರಿಸ್ಕೊಳ್ತೀನಿ. ಉಪ್ಪು ಖಾರ ಈ ಟೈಮಲ್ಲಿ ಎಣ್ಣೆ ಜೊತೆ ತುಂಬ ಚೆನ್ನಾಗಿ ಹಿಡಿಯುತ್ತೆ ಅಂತ ನಾನು ಮಿಕ್ಸಿಗೆ ಹಾಕ್ಕೊಂಡಿರಲಿಲ್ಲ. ಎಲ್ಲ ಒಂದೇ ಸಲ ಮಿಕ್ಸ್ ಮಾಡಿಕೊಂಡ್ರೆ ಆ ಒಂದು ಫ್ಲೇವರ್ ಸಿಗಲ್ಲ. ಹಾಗಾಗಿ ಈ ಟೈಮಲ್ಲಿ ನಾನು ಅದನ್ನು ಹಾಕ್ಕೊಂಡು ಎಣ್ಣೆಯಲ್ಲೇ ಚೆನ್ನಾಗಿ ಬಾಡಿಸ್ಕೊಳ್ತೀನಿ. ಬಾಡಿಸ್ಕೊಂಡಾಯಿತು. ಈಗ ಏನು ಮಿಕ್ಸ್ ಮಾಡ್ಕೊಂಡಿರ್ತೀನೋ ಮಸಾಲೆ ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಇನ್ನೊಂದು ಸಲ ಈಗ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡು ನಮಗೆ ಎಷ್ಟು ಗಟ್ಟಿಯಾಗಿ ಬೇಕೋ ಸಾಗುಗೆ ಅಷ್ಟು ಒಂದು ಅರ್ಧ ಗ್ಲಾಸಷ್ಟು ಅಥವಾ ಒಂದು ಗ್ಲಾಸಷ್ಟು ಸಣ್ಣ ಗ್ಲಾಸಲ್ಲಿ ನೀರು ಹಾಕ್ಕೊಂಡು ಒಂದೆರಡು ವಿಷಲ್ ನಾನು ಹೊಡೆಸ್ಕೊತೀನಿ.
ಚೆನ್ನಾಗಿ ಕಾದಿರಬೇಕು ಪೂರಿ ಮಾಡೋದಕ್ಕೆ. ಸೊ ಚೆನ್ನಾಗಿ ಕಾದಿರೋ ಎಣ್ಣೆಯಲ್ಲಿ ಪೂರಿ ಹಿಂಗೆ ಬಿಟ್ಟಿದ ತಕ್ಷಣ ಮೇಲೆ ಎದ್ದೋಳುತ್ತಲ್ಲ, ಸೊ ಈ ಥರ ಬಂದಿದ ತಕ್ಷಣ ಇನ್ನೂ ನಾವು ಅದರಲ್ಲೇ ಚೆನ್ನಾಗಿ ಫ್ರೈ ಮಾಡೋಕ್ಕೆ ಹೋಗ್ಬಾರ್ದು, ಆಗಲೇ ಗಟ್ಟಿಯಾಗೋದು.
ಈಗ ಹಾಗೆಯೇ ಪೂರಿಗೆ ಈಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಪೂರಿ ರೆಡಿ ಮಾಡ್ಕೊಂಡಿದ್ದಾದ ಜಸ್ಟ್ ಒಂದು ಬ್ರೌನಿಷ್ ಆಗಿ ಜಸ್ಟ್ ಹಿಂಗೆ ಬ್ರೌನಿಷ್ ಆಗ್ತಿದ್ದೆ ಅನ್ನಂಗೆ ತೆಗೆದ್ಬಿಟ್ರೆ ನಮಗದು ಸಾಫ್ಟಾಗೇ ಇರುತ್ತೆ, ಮತ್ತು ಗಟ್ಟಿಯಾಗಿರೋದಿಲ್ಲ. ನಾನು ಮುಂಚೆ ಸ್ವಲ್ಪ ಹಿಂದೆ ಮುಂದೆ ಚೆನ್ನಾಗಿ ಬೇಯಲಿ ಬೇಯಲಿ ಅಂತ ಹೇಳಿ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊತಿದ್ದೆ, ಅದು ಆವಾಗ ಗಟ್ಟಿಯಾಗ್ತಿತ್ತು. ಬಟ್ ಇದು ಪೂರಿ ಹಾಕಿದ ತಕ್ಷಣ ನಾವು ಒಂದು ಒಂದೆರಡು ಒಂದೆರಡು ಮೂರು ಸೆಕೆಂಡ್ ಅನ್ಬೋದು ಅಷ್ಟೇ, ಅಷ್ಟರಲ್ಲೇ ನಾವು ತೆಗೆದುಬಿಡ್ಬೇಕು. ಬಟ್ ಎಣ್ಣೆ ಚೆನ್ನಾಗಿ ಕಾದಿರಬೇಕು, ಆಗ ಮಾತ್ರ ಅದು ಸಾಫ್ಟಾಗಿರೋಕ್ಕೆ ಆಗೋದು. ನಾನು ಸಾಮಾನ್ಯ ರವೆ ಎಲ್ಲ ಹಾಕ್ತಾರಲ್ಲ, ರವೆ ಅದೆಲ್ಲ ಏನೂ ಹಾಕೋದಿಲ್ಲ, ಹಾಗೇ ಮಾಡ್ತೀನಿ ಗೋಧಿ ಹಿಟ್ಟಲ್ಲಿ.
ಸೊ ಹಾಗೇನೇ ಇವಾಗ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ನೆಲ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ.
ಸಂಡೇ ಅಲ್ವಾ, ಮನೇಲಿ ಆರಾಮಾಗಿರೋಣ ಅಂದರೆ ಇವತ್ತೇ ತುಂಬಾ ಕೆಲಸ ಇರುತ್ತೆ ಸಂಡೇ ಟೈಮಲ್ಲಿ. ಆ್ಯಕ್ಚುಲಿ ಬೇಗ ತಿಂಡಿ ಮಾಡಿದ್ದಾಯಿತು, ತಿಂಡಿ ತಿನ್ಕೊಂಡು ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಈಗ ಕ್ಲೀನ್ ಮಾಡ್ತಾಯಿದ್ದೀನಿ.
ನನ್ನ
ನನ್ನ ಮಗಳೂ ಮನೇಲೇ ಇದ್ಲ, ಇನ್ನೂ ಸ್ವಲ್ಪ ಕೆಲಸ ಜಾಸ್ತಿನೇ ಆದಂಗೆ ಅನ್ನಿಸ್ತಿರುತ್ತೆ. ಎಲ್ಲ ಇವಾಗ ನೀಟ್ ಮಾಡಿಕೊಂಡು ನಾನು ಒಂದು ಕಡೆಯಿಂದ ಕ್ಲೀನ್ ಮಾಡಿದ್ರೆ ಅವಳು ಒಂದು ಕಡೆಯಿಂದ ಎಕ್ಸೈಸು ಅದು ಇದು ಎಲ್ಲ ತಂದು ತಂದು ಅಲ್ಲಲ್ಲೇ ಬಿಸಾಕ್ತಾಯಿದ್ಲು. ನನಗೂ ಒಂಥರ ಸಂಡೇ ಆದರೆ ಮನೇಲಿ ಎಲ್ಲರಿದ್ರು ಟಯರ್ಡ್ ಅನ್ನಿಸ್ಬಿಡುತ್ತೆ ನನಗೆ. ಎಲ್ಲ ನೀಟ್ ಮಾಡ್ಕೊಂಡಿದ್ದಾಯಿತು. ಸೊ ಮಧ್ಯಾಹ್ನ ಅಡುಗೆಗೆ ಹೇಗೋ ಬಸ್ಸಾರಿತ್ತು, ರೈಸ್ ಮಾಡಿಟ್ಟಿದ್ದೆ. ಈಗ ನಾನ್ ವೆಜ್ ಅಂದರೆ ಉಂಡೆ ಕೋಳಿ ತರ್ತೀನಿ ಮಾಡು ಅಂತ ಹೇಳಿದರು. ಅದನ್ನು ಹಾಗೇ ಒಂದು ಪೆಪ್ಪರ್ ಫ್ರೈ ಮಾಡಿಬಿಡೋಣ ಅಂತ ಹೇಳಿ ಥರ ಕೇಳಿದ್ದೆ, ತರ್ತೀನಿ ಅಂತ ಹೊರಟಿದ್ರು ನಮ್ಮ ಮನೆಯವರು. ಅಷ್ಟರಲ್ಲಿ ನಾನು ಕೆಲಸ ಮಾಡಿಕೊಂಡು ನೆಲ ಎಲ್ಲ ಒರೆಸ್ಕೊಂಡಿದ್ದಾಯಿತು. ನಮ್ಮ ಮನೆಯವ್ರು ಚಿಕನ್ನೆಲ್ಲ ತಂದಿದ್ದರು, ಮೊಟ್ಟೆ ಕೋಳಿ. ಸೊ ಸಾಂಬಾರು ಬೇಡ ಅಂತ ಹೇಳಿ ಪೆಪ್ಪರ್ ಫ್ರೈ ಮಾಡೋಣ ಬಸ್ಸಾರಿಗೆ ಅಂತ ಹೇಳಿ ಒಂದು ಸಲ ನೀಟಾಗಿ ಪೆಪ್ಪರ್ ಫ್ರೈ ಮಾಡ್ಕೊಳ್ಳೋಣ ಅಂತ ತೊಳ್ಕೊತಾ ಇದ್ದೀನಿ. ಈಗ ಏನೂ ಇಲ್ಲ, ಪೆಪ್ಪರ್ ಫ್ರೈ ತುಂಬಾ ಸುಲಭ. ಅಂದರೆ ಈ ಬ್ಯಾಚುಲರ್ಸು ಆರಾಮಾಗಿ ಮಾಡ್ಕೋಬೋದು. ಇದೇನು ಮಸಾಲೆ ಎಲ್ಲ ರುಬ್ಬಬೇಕು ಅನ್ನೋದು ಏನೂ ಇಲ್ಲ. ಈಗ ಒಂದು ಕುಕ್ಕರ್ ತಗೊಂಡು ಎಣ್ಣೆ ಹಾಕ್ಕೊಂಡು ತೊಳ್ಕೊಂಡಿರೋ ಏನು ಚಿಕನ್ ತೊಳ್ಕೊಂಡಿರ್ತೀವೋ ಅದನ್ನೆಲ್ಲ ಕುಕ್ಕರ್ಗೆ ಹಾಕಿ ಉಪ್ಪು ಹಾಕಿ ಒಂದು ಐದಾರು ವಿಷಲ್ ಹೊಡಿಸ್ಬೇಕಾಗತ್ತೆ. ಅದು ಉಂಡೆ ಕೋಳಿ ಬ ಬೇಯಲ್ಲ ಬೇಗ, ಒಂಥರ ಗಟ್ಟಿಯಾಗಿರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಅರಿಶಿನ ಉಪ್ಪು ಸೇರಿಸ್ಕೊಂಡು ಒಂದು ಗ್ಲಾಸಷ್ಟು ನೀರು ಹಾಕಿ ಒಂದು ಐದಾರು ವಿಷಲ್ ಹೊಡೆಸ್ಕೊತೀನಿ. ನಾನು ಸ್ವಲ್ಪ ನೀರು ಜಾಸ್ತಿನೇ ಹಾಕ್ತೀನಿ, ಯಾಕೆಂದರೆ ನಮ್ಮ ಮನೆಯವರು ಸೂಪ್ ಅದ್ರದ್ದು ಪ್ರತಿ ಏನೇ ನಾನ್ ವೆಜ್ಜಿಂದ ಆದ್ರೂ ಸೂಪ್ ಕುಡಿತಾರೆ. ಹಾಗಾಗಿ ಒಂದು ಸ್ವಲ್ಪ ಎಕ್ಸ್ಟ್ರಾ ನೀರು ಹಾಕ್ಕೊಂಡು ವಿಷಲ್ ಹೊಡೆಸ್ಕೊಂಡಿದ್ದೆ. ಈಗ ಚೆನ್ನಾಗೆ ಬೆಂದಿದೆ. ಬೆಂದಿದೆ ಅಂತಂದರೆ ಒಂದು ಮುಕ್ಕಾಲು ಭಾಗ ಅಷ್ಟೇ ಬೆಂದಿರುತ್ತೆ. ನಾವು ನಾನು ಐದು ವಿಷಲ್ ಹೊಡ್ಸಿದ್ದೀನಿ, ಒಂದು ಮುಕ್ಕಾಲು ಭಾಗದಷ್ಟಷ್ಟೇ ಬೆಂದಿದೆ. ಈಗ ಒಂದು ಬಾಣಲಿಗೆ ಬೆಳ್ಳುಳ್ಳಿ ಅಂದರೆ ಒಂದೆರಡು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೆ. ಸಿಪ್ಪೆ ಸುಲ್ಕೊಂಡಿರಲಿಲ್ಲ, ಸಿಪ್ಪೆ ಸುಲಿದೇನೆ ಜಜ್ಜಿಟ್ಕೊಂಡಿದ್ದೆ.
ಸ್ಪೈಸಸ್ ಎಲ್ಲ ಕರಕಲಾಗ್ಬಿಡತ್ತೆ. ಸ್ಟವ್ ಆಫ್ ಮಾಡಿ ಬಿಸಿ ಇರುತ್ತಲ್ಲ ಎಣ್ಣೆ, ಅದರಲ್ಲೇ ಅಚ್ಕಾರದ ಪುಡಿ, ಅರಿಶಿನ ಪುಡಿ, ಧನಿಯಾ ಪುಡಿ, ಚಿಕನ್ ಮಸಾಲ, ಗರಂ ಮಸಾಲ ಮತ್ತು ಮೆಣಸಿನ ಪುಡಿ, ಮೇನ್ ಮೆಣಸಿನ ಪುಡಿ ಸ್ವಲ್ಪ ಜಾಸ್ತಿ ಹಾಕಬೇಕು.
ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ಚೆನ್ನಾಗೆ ಬಾಡಿಸ್ಕೊತೀನಿ. ಸ್ಟವ್ ಆಫ್ ಮಾಡಿದ್ಮೇಲೆ ನಾವು ಸ್ಪೈಸಸ್ನ ಹಾಕಬೇಕಾಗತ್ತೆ. ಸ್ಟವ್ ಆನ್ ಇರಬಾರ್ದು.
ಇದನ್ನು ಹಾಕಿ ನೆಕ್ಸ್ಟ್ ಅದು ಕಲಸಾದ್ಮೇಲೆ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಸ್ಟವ್ ಆನ್ ಮಾಡಿಟ್ಕೊಂಡು ಮಿಕ್ಸ್ ಮಾಡಿಕೊಂಡು ಈಗೇನು ನಾವು ಬೇಯಿಸಿಟ್ಕೊಂಡಿರ್ತೀವಲ್ಲ ಚಿಕನ್ನು, ಅದು ಅದು ಒಂದು ಸ್ವಲ್ಪ ರಸ ಇರಬೇಕು, ಅದ್ರದ್ದು ಸೂಪ್ ಇರಬೇಕು. ಅದ್ರ ಸಮೇತನೇ ಅದಕ್ಕೆ ನಾವು ಬಾಣಲಿಗೆ.